ಇಲ್ಲಿ ಪೊಟ್ಯಾಷಿಯಂ ಪರ್ಮ್ಯಾಂಗನೇಟ್ ಅನ್ನು ಕಾಯಿಸಿದಾಗ ಪೊಟ್ಯಾಷಿಯಂ ಮ್ಯಾಂಗನೇಟ್, ಮ್ಯಾಂಗನೀಸ್ ಡೈಆಕ್ಸೈಡ್ ಮತ್ತು ಆಮ್ಲಜನಕ ಬಿಡುಗಡೆಯಾಗುತ್ತದೆ. ಇಲ್ಲಿ ಇದು ಕೂಡ ನಾವು ಪ್ರಯೋಗ ಮಾಡಿ ನೋಡಬಹುದು. ಹೀಗೆ ಫೆರಸ್ ಸಲ್ಫೇಟ್ ಅನ್ನು ಕೂಡ ಕಾಯಿಸಿದಾಗ ಫೆರಿಕ್ ಆಕ್ಸೈಡ್, ಸಲ್ಫರ್ ಡೈಆಕ್ಸೈಡ್ ಮತ್ತು ಸಲ್ಫರ್ ಟ್ರೈಆಕ್ಸೈಡ್ ಇವು ಉಂಟಾಗುತ್ತವೆ. ಅದೇ ರೀತಿ ಕ್ಯಾಲ್ಸಿಯಂ ಕಾರ್ಬೋನೇಟ್ ಅನ್ನು ಕಾಯಿಸಿದಾಗ ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಉಂಟಾಗುತ್ತವೆ. ಇಲ್ಲಿ ನೀವು ಗಮನಿಸಬೇಕಾಗಿದ್ದೇನು, ಪ್ರತಿವರ್ತಕ ಒಂದೇ ಇದೆ. ಒಂದೇ ಪ್ರತಿವರ್ತಕ ವಿಭಜನೆಗೊಂಡು ಬಹಳಷ್ಟು ಉತ್ಪನ್ನಗಳು ಉಂಟಾದರೆ ಅದು ವಿಭಜನ ಕ್ರಿಯೆ ಎಂದು ಹೇಳುತ್ತೇವೆ. ಪ್ರಣಾಳದಲ್ಲಿ ಪೊಟ್ಯಾಷಿಯಂ ಪರ್ಮ್ಯಾಂಗನೇಟ್ ಅನ್ನು ಹಾಕಬೇಕು. ಆಮೇಲೆ ಇದನ್ನ ಕಾಯಿಸಬೇಕು. ಇಲ್ಲಿ ಉಷ್ಣವನ್ನ ಒದಗಿಸಬೇಕು. ಪೊಟ್ಯಾಷಿಯಂ ಪರ್ಮ್ಯಾಂಗನೇಟ್ಗೆ ನಾವಿಲ್ಲಿ ಉಷ್ಣವನ್ನ ಒದಗಿಸಬೇಕು. ಕಾಯಿಸಿದಾಗ ಇಲ್ಲಿ ಆಮ್ಲಜನಕ ಕೂಡ ಬಿಡುಗಡೆ ಆಗಿರ್ತಕ್ಕಂಥದ್ದನ್ನ ನಾವೊಂದು ಸಣ್ಣ ಪ್ರಯೋಗದ ಮುಖಾಂತರ ನೋಡಬಹುದು. ಇಲ್ಲಿ ಅಗರಬತ್ತಿಯನ್ನ ಹಚ್ಚಿರ್ತಕ್ಕಂಥ ಅಗರಬತ್ತಿಯನ್ನ ನಾವು ಇಲ್ಲಿ ಪ್ರಣಾಳದಲ್ಲಿ ಟೆಸ್ಟ್ ಟ್ಯೂಬ್ನಲ್ಲಿ ಒಳಗಡೆ ಹಾಕಿದಾಗ ಹೆಚ್ಚು ಆಮ್ಲಜನಕ ಬಿಡುಗಡೆ ಆದಾಗ ತನ್ನಿಂತಾನೇ ಆ ಅಗರಬತ್ತಿಯು ಉರಿಯಲು ಪ್ರಾರಂಭಿಸುತ್ತದೆ. ಹೀಗೆ ಕಾಯಿಸುವಾಗ ಚುಟ್ ಚುಟ್ ಅಂತಕ್ಕಂಥ ಶಬ್ದ ನಾವಿಲ್ಲಿ ಕೇಳಬಹುದು. ಆ ಶಬ್ದ ಉಂಟಾಗೋದಕ್ಕೆ ಪ್ರಾರಂಭ ಆದ ತಕ್ಷಣನೇ ಇಲ್ಲಿ ಆಮ್ಲಜನಕ ಬಿಡುಗಡೆಯಾಗಿರ್ತಕ್ಕಂಥದ್ದನ್ನ ನಾವು ತಿಳಿದುಕೊಳ್ಬಹುದು. ಇಲ್ಲಿ ಗಮನಿಸಿ ಯಾವ ರೀತಿ ಅಗರಬತ್ತಿಯು ಇಲ್ಲಿ ಪ್ರಣಾಳದಲ್ಲಿ ಪೊಟ್ಯಾಷಿಯಂ ಮ್ಯಾಂಗನೇಟ್ ಉಳಿದುಕೊಂಡಿದೆ. ಇಲ್ಲಿ ಒಳಗಡೆ ಆಮ್ಲಜನಕ ಹೆಚ್ಚು ಪ್ರಮಾಣದಲ್ಲಿ ಆಮ್ಲಜನಕ ಇರೋ ಕಾರಣ ಇಲ್ಲಿ ಅಗರಬತ್ತಿಯು ತನ್ನಂತಾನೆ ಜ್ವಾಲೆಯನ್ನು ಹತ್ತಿಕೊಳ್ತಾ ಇದೆ. ಯಾವ ಕ್ರಿಯೆಗಳಲ್ಲಿ ಒಂದೇ ಒಂದು ಪ್ರತಿವರ್ತಕವು ಸರಳ ಉತ್ಪನ್ನಗಳಾಗಿ ವಿಭಜನೆಯಾಗುತ್ತವೆಯೋ ಅಂತಹ ರಾಸಾಯನಿಕ ಕ್ರಿಯೆಗಳನ್ನು ನಾವಿಲ್ಲಿ ವಿಭಜನಾ ಕ್ರಿಯೆ ಎನ್ನುತ್ತೇವೆ.
ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.